ಹಲೋ ಫ್ರೆಂಡ್ಸ್, ನಾವು ಇವತ್ತು ಅಪವರ್ತಿಸುವಿಕೆ ಅನ್ನುವಂಥ ಪಾಠದಲ್ಲಿ ಬೀಜೋಕ್ತಿಗಳ ಒಂದು ಭಾಗಾಕಾರ ಲೆಕ್ಕವನ್ನ ನಾವಿವತ್ತೇನ್ ಮಾಡ್ತಾ ಇದ್ದೀವಿ, ಲೆಕ್ಕವನ್ನ ಬಿಡಿಸ್ತಾ ಇದ್ದೀವಿ. ಹೌದಾ? ಈಗಾಗಲೇ ಸಾಕಷ್ಟು ವಿಡಿಯೋಗಳನ್ನ ಈ ಒಂದು ಅಪವರ್ತಿಸುವಿಕೆ ಪಾಠದ ಮೇಲೆ ಮಾಡಿದ್ದೇವೆ. ಅವುಗಳನ್ನು ಕೂಡ ನೀವು ನೋಡಿ ಹೀಗೆ ನಮಗೆ ಪ್ರೋತ್ಸಾಹ ನೀಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಈ ಲೆಕ್ಕಗಳನ್ನ ಬಿಡಿಸೋಣ ಬನ್ನಿ. ಪ್ರಶ್ನೆ ಏನು ಕೊಟ್ಟಿದ್ದಾರೆ ನೋಡೋಣ. ಎಂ ಸ್ಕ್ವೇರ್ ಮೈನಸ್ 14 ಎಂ ಮೈನಸ್ 32ನ್ನು ಎಂ ಪ್ಲಸ್ 2ರಿಂದ ಭಾಗಿಸ್ಬೇಕು. ಹೌದಾ? ಇದನ್ನ ಇದರಿಂದ ಭಾಗಿಸ್ಬೇಕು. ಹೌದಾ? ಹಾಗಾದ್ರೆ ಈ ಒಂದೇ ಲೆಕ್ಕವನ್ನು ಮಾಡೋಣ ಬನ್ನಿ. ಭಾಗಾಕಾರ ರೂಪದಲ್ಲಿ ಬರ್ಕೋಬೇಕಾ? ಹೌದಾ? ಈಗ ಒಳಗೆ ಏನ್ ಬರ್ಕೋಬೇಕು? ಎಂ ಸ್ಕ್ವೇರ್ ಮೈನಸ್ 14 ಎಂ ಮೈನಸ್ 32 ಮೈನಸ್ 32. ಇದನ್ನ ಎಂ ಪ್ಲಸ್ 2, ಇದನ್ನ ಏನ್ ಮಾಡ್ಬೇಕು? ಎಂ ಪ್ಲಸ್ 2 ದಿಂದ ಭಾಗಿಸ್ಬೇಕಾಗಿದೆ. ಹಾಗಾದ್ರೆ ಯಾವ ರೀತಿಯಾಗಿ ಬರ್ಕೋಬೇಕಂದಾಗ, ಬಿಡಿಸ್ಬೇಕಂದಾಗ ನೋಡಿ, ಇಲ್ಲಿ ಎಂ ಎಂ ಇದೆ. ಹಾಗಾದ್ರೆ ಇವೆರಡು ಏನಾಯ್ತು? ಎಂ ಮತ್ತು ಎಂ ಚಲಾಕ್ಷರಗಳಾದವು. ಹಾಗಾದ್ರೆ ಈಗ ಇದು ಎಂ ಎಂ ಸ್ಕ್ವೇರ್ ಕ್ಯಾನ್ಸಲ್ ಆಗ್ಬೇಕಂದ್ರೆ ಈ ಎಂ ಗೆ ಎಂ ದಿಂದ ಗುಣಿಸ್ಬೇಕು. ಹಾಗಾದ್ರೆ ಯಾವ ಅಕ್ಷರ ತಗೊಳ್ಳೋಣ? ಯಾವ ಚಲಾಕ್ಷರ? ಎಂ. ಎಂ ಇಂಟು ಎಂ ಗುಣಿಸಿದಾಗ ಏನಾಗ್ತಾ ಇದೆ? ಎಂ ಸ್ಕ್ವೇರ್ ಆಗ್ತಾ ಇದೆ. ಅವಾಗ ಎಂ ಸ್ಕ್ವೇರ್ ದಲ್ಲಿ ಎಂ ಸ್ಕ್ವೇರ್ ಕ್ಯಾನ್ಸಲ್ ಆಗುತ್ತೆ. ನೋಡಿ, ಈ ಎಂ ದಿಂದ ಎಂ ಗೆ ಗುಣಿಸಿ ಎಂ ಸ್ಕ್ವೇರ್ ಏನಿದೆ ಇಲ್ಲಿ ಪ್ಲಸ್ ಇದೆ, ಪ್ಲಸ್ ಆಯ್ತು. ಎಂ ದಿಂದ 2 ಗುಣಿಸಿದ್ರೆ 2 ಎಂ ಆಯ್ತು. ಹೌದಾ? ಈಗ ಕಳೆಯುವಾಗ ಚಿಹ್ನೆಗಳು ಏನಾಗ್ತಾ ಇದೆ? ಉಲ್ಟಾ ಪಲ್ಟಾ ಆಗ್ತವೆ. ಇಲ್ಲಿ ಮೈನಸ್, ಇದು ಪ್ಲಸ್ ಇದ್ರೆ ಇದು ಮೈನಸ್. ಈಗ ಎಂ ಸ್ಕ್ವೇರ್ ದಲ್ಲಿ ಎಂ ಸ್ಕ್ವೇರ್ ಅನ್ನ ಕಳೆದು ಬಿಡೋಣ. ನೋಡಿ, ಇಲ್ಲೂ ಮೈನಸ್ ಇದೆ, ಇಲ್ಲೂ ಮೈನಸ್ ಇದೆ. ಹಾಗಾದ್ರೆ ಚಿಹ್ನೆಗಳು ಒಂದೇ ಆಗಿದ್ದಾಗ ಅವುಗಳನ್ನ ಕೂಡಿಸ್ಬೇಕು, ಚಿಹ್ನೆಯನ್ನ ಸೇಮ್ ಇಡಬೇಕು. ಹಾಗಾದ್ರೆ ಮೈನಸ್ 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 ಆಗುತ್ತೆ. 14ರಲ್ಲಿ 2ನ್ನ ಕೂಡಿಸಿದಾಗ 16 ಎಂ ಆಗ್ತಾ ಇದೆ, 16 ಎಂ ಆಗ್ತಾ ಇದೆ. ಮುಂದೇನಿದೆ? ಮೈನಸ್ 32, ಮೈನಸ್ 32. ಹಾಗಾದ್ರೆ ನಾವು ಇಲ್ಲಿ ಯಾವ ಒಂದು ಸಂಖ್ಯೆಯನ್ನ ತಗೊಂಡಾಗ ಇದು ಕ್ಯಾನ್ಸಲ್ ಆಗುತ್ತೆ ಅಂತೇಳಿ ನೋಡ್ಕೋಬೇಕು. ನೋಡಿ, ಇಲ್ಲೇನಿದೆ? ಈಗಾಗಲೇ ಎಂ ಇದೆ, ಇಲ್ಲೂ ಎಂ ಇದೆ. ಹಾಗಾದ್ರೆ ಇನ್ನು ಉಳಿದದ್ದೇನು? ಮೈನಸ್ 16. ಹಾಗಾದ್ರೆ ಇದನ್ನು ಮೈನಸ್ 16ರಿಂದ ಗುಣಿಸೋಣ. ಮೈನಸ್ 16 ಇಂಟು ಎಂ ಮೈನಸ್ 16 ಎಂ. ಹೌದಾ? ಇಲ್ಲಿ ನೋಡಿ, ಮೈನಸ್ ಇಂಟು ಪ್ಲಸ್ ಮೈನಸ್ ಪ್ಲಸ್ ಏನಾಗುತ್ತೆ? ಮೈನಸ್ ಆಗ್ತಾ ಇದೆ. 16 ಎರಡ್ಲೆ 32 ನೋಡಿ, ಹೌದಾ? ಇದನ್ನ ಕಳಿಬೇಕಂದಾಗ ಚಿಹ್ನೆಗಳು ಏನಾಗ್ತಾ ಇವೆ? ಪ್ಲಸ್ ಇದ್ದದ್ದು ಮೈನಸ್ ಆಗುತ್ತೆ, ಮೈನಸ್ ಇದ್ದದ್ದು ಪ್ಲಸ್ ಆಗ್ತದೆ. ಹಾಗಾದ್ರೆ ಇದು ಮೈನಸ್ ಇದೆ, ಇದು ಪ್ಲಸ್ ಆಯ್ತು, ಇದು ಮೈನಸ್ ಇದೆ, ಇದು ಪ್ಲಸ್ ಆಯ್ತು. ಒಂದ್ ಪ್ಲಸ್ ಒಂದ್ ಮೈನಸ್ ಆದಾಗ ಇವೆರಡು ಏನಾಗ್ತಾ ಇವೆ? ಕ್ಯಾನ್ಸಲ್. ಅಂದ್ರೆ 16 ಎಂ ಅಲ್ಲಿ 16 ಎಂ ಅನ್ನ ಕಳೆದಿದ್ದೇವೆ, 32ರಲ್ಲಿ 32ನ್ನ ಕಳೆದಿದ್ದೇವೆ. ಹಾಗಾಗಿ ಏನ್ ಬಂತು? ಶೇಷ 0. ಹಾಗಾಗಿ ನಮಗೆ ಇದರ ಒಂದು ಭಾಗಲಬ್ಧ, ಇದರ ಭಾಗಲಬ್ಧ ಎಷ್ಟು ಸಿಕ್ಕಂಗಾಯ್ತು ನೋಡಿ, ಎಂ ಮೈನಸ್ 16, ಎಂ ಮೈನಸ್ 16 ಅಂತೇಳಿ. ಈ ರೀತಿಯಾಗಿ ನಾವು ಈ ಒಂದು ಬೀಜೋಕ್ತಿಯ ಒಂದು ಭಾಗಾಕಾರವನ್ನ ಮಾಡಿದ್ದೇವೆ. ಓಕೆ, ನೋಡಿ, ಇದೇ ರೀತಿಯಾಗಿ ಇನ್ನೊಂದು ವಿಭಿನ್ನವಾದಂತ ಲೆಕ್ಕಿದೆ. 3 ವಾಯ್ ಘಾತ 8 ಮೈನಸ್ 4 ವಾಯ್ ಘಾತ 6 ಪ್ಲಸ್ 5 ವಾಯ್ ಘಾತ 4 ಭಾಗಾಕಾರ ವಾಯ್ ಘಾತ 4. ಹಾಗಾದ್ರೆ ಈ ಮೂರು ಪದಗಳನ್ನ ವಾಯ್ ಘಾತ 4ರಿಂದ ಭಾಗಿಸಬೇಕು. ಹಾಗಾದ್ರೆ ನೋಡಿ ಹೇಗೆ ಬರ್ಕೊಳ್ಳೋದು. 3 ವಾಯ್ ಘಾತಾಂಕ 8 ಡಿವೈಡೆಡ್ ಬೈ ವಾಯ್ ಘಾತಾಂಕ 4 ಮೈನಸ್ 4 ವಾಯ್ ಘಾತಾಂಕ 6 ಡಿವೈಡೆಡ್ ಬೈ ವಾಯ್ ಘಾತಾಂಕ 4, ಹೌದಾ? ಪ್ಲಸ್ 5 ವಾಯ್ ಘಾತಾಂಕ 4 ಡಿವೈಡೆಡ್ ಬೈ ವಾಯ್ ಘಾತಾಂಕ 4, ವಾಯ್ ಘಾತಾಂಕ 4. ನೋಡಿ, ಈಗ ಇಲ್ಲಿ ವಾಯ್ ಘಾತಾಂಕ 4 ವಾಯ್ ಘಾತಾಂಕ 4 ಕ್ಯಾನ್ಸಲ್ ಆಯಿತು. ಹಾಗಾದ್ರೆ ಇವನ್ ಹೇಗೆ ಬರ್ಕೋಬಹುದು ಅಂದ್ರೆ 3 ವಾಯ್ ಘಾತಾಂಕ 4 ವಾಯ್ ಘಾತಾಂಕ 4 ಅಂತೇಳಿ ಬರೀಬಹುದು. ಈ ವಾಯ್ ಘಾತಾಂಕ 8ನ್ನ ವಾಯ್ ಘಾತಾಂಕ 4 ವಾಯ್ ಘಾತಾಂಕ 4 ಅಂತೇಳಿ ಬರೀಬಹುದು. ಹಾಗಾದ್ರೆ ಕೆಳಗೇನಿದೆ? ವಾಯ್ ಘಾತಾಂಕ 4 ಮೈನಸ್ ಇದಂತೂ ಕ್ಯಾನ್ಸಲ್ ಆಗಿದೆ, ಹೌದಾ? ಇಲ್ಲಿ ನೋಡಿ, ಈಗ ವಾಯ್ ಘಾತಾಂಕ 6ನ್ನ ಯಾವ ರೀತಿಯಾಗಿ ಬರೀಬಹುದು ಅಂದ್ರೆ ವಾಯ್ ಘಾತಾಂಕ 4 ವಾಯ್ ಘಾತಾಂಕ 2 ಕೆಳಗೆ ವಾಯ್ ಘಾತಾಂಕ 4 ಪ್ಲಸ್ ಇಲ್ಲಿ ಏನು ಉಳಿತು? 5 ತಾನೇ ಉಳಿದಿದೆ, 5 ವಾಯ್ ಘಾತಾಂಕ 4 ವಾಯ್ ಘಾತಾಂಕ 4 ಕ್ಯಾನ್ಸಲ್ ಆಯಿತು. ಇಲ್ಲಿ ವಾಯ್ ಘಾತಾಂಕ 4 ವಾಯ್ ಘಾತಾಂಕ 4 ಕ್ಯಾನ್ಸಲ್ ಆಯಿತು. ಹಾಗಾದ್ರೆ ಈಗ ಏನು ಉಳಿದಿದೆ ಅನ್ನೋದನ್ನ ಇಲ್ಲಿ ಬರೆದು ಬಿಡೋಣ. 3 ವಾಯ್ ಘಾತಾಂಕ 4, 3 ವಾಯ್ ಘಾತಾಂಕ 4 ಮೈನಸ್ 4 y square, 4 y square plus 5 plus 5. ಈ ರೀತಿಯಾಗಿ ನಾವು ಏನ್ ಮಾಡ್ತಾ ಇದ್ದೀವಿ? ಈ ಲೆಕ್ಕವನ್ನ ಬಿಡಿಸಿದ್ದೇವೆ, ಹೌದಾ? ಹಾಗಾದ್ರೆ ಇದನ್ನ 3 ವಾಯ್ ಘಾತ 8 ಮೈನಸ್ 4 ವಾಯ್ ಘಾತ 6 ಪ್ಲಸ್ 5 ವಾಯ್ ಘಾತ 4ನ್ನ ವಾಯ್ ಘಾತ 4ರಿಂದ ಭಾಗಿಸಿದಾಗ ನಮಗೆ ಎಷ್ಟು ಉತ್ತರ ಬರ್ತಾ ಇದೆ? 3 ವಾಯ್ ಘಾತ 4 ಮೈನಸ್ 4 ವಾಯ್ ಘಾತ 2 ಪ್ಲಸ್ 5 ಅಂತೇಳಿ ಈ ರೀತಿಯಾಗಿ ಈ ಲೆಕ್ಕವನ್ನ ಬಿಡಿಸಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.